ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ಕಾರ. ನಮಗೊಂದು Maruti 800 ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸುಜುಕಿದು, ಯೆಲ್ಲೋ ಕಲರು.
ಹೌದು ಸರ್, 2003.
ಮೂರು ಮಾಡಲ್ಲ?
2003.
ಓಕೆ.
ನಾಲ್ಕು ಜನ ಓನರ್ ಆಗಿದ್ದಾರೆ. ಗಾಡಿ ಗುಡ್ ಕಂಡೀಷನ್ ಇದೆ, ಸಿಸ್ಟಮ್ಮು ಎಲ್ಲ ಇದೆ.
ಓಕೆ, ನಾಲ್ಕು ಜನ ಓನರು, ತೊಗೊಳೋರು ಐದನೇ ಜನ ಆಗ್ತಾರೆ.
ಐದು. ಐದು, ಐದನೇರು.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟು ಆಗಿದ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಎಲ್ಲ ಒಂದು 80,000 ಓಡಿದೆ ಸರ್, 80.
ಓಕೆ, ಮೀಟ್ರ್ ಏನು ಲೆಕ್ಕದಲ್ಲಿ ಇಲ್ಲ ಅನಿಸುತ್ತೆ, ಯಾಕಂದರೆ ಬಂದಾಗಿರ್ಬೋದು.
ಓಲ್ಡ್ ಅಲ್ವಾ?
ಹಾಂ, ಲೆಕ್ಕಾಚಾರದಲ್ಲಿ ಇಲ್ಲ.
ಬಂದಾಗಿದೆ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇದೆ sir, front back?
Tyre good condition ಇದೆ, ನಾಲ್ಕು ಹೊಸ ಟೈರ್ ಇದೆ. ಒಳ್ಳೆ ಸಿಸ್ಟಮ್ ಇದೆ. ಗಾಡಿ ಗುಡ್ ಕಂಡೀಷನ್ ಇದೆ.
ಓಕೆ ಸರ್, ಹೊಸ ಟೈರ್ ಅಂದರೆ ಹಾಕಿಸ್ಬಿಟ್ಟು ಒಂದು 2 ಮಂತ್ ಆಗಿರ್ಬೋದಾ?
ಹಾಂ, ಹೌದು ಹೌದು, 2 ಮಂತ್ಸ್ ಆಗಿದೆ ಅಷ್ಟೇ ನಾಲ್ಕು.
ಓಕೆ, ವಿತ್ ಸ್ಟೇಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ.
ಓಕೆ ಸರ್, ಇಂಜನ್ ಕಂಡೀಷನ್ ಎಲ್ಲ ಕರೆಕ್ಟಾಗಿ ಇದೆಯಾ ಅಂತೀರಾ?
ಗುಡ್ ಕಂಡೀಷನ್ ಇದೆ, FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. Good condition vehicle.
Okay sir, ಎಲ್ಲಿ ಎಲ್ಲಿ ತನಕ ರನ್ನಿಂಗ್ ಇದೆ ಸರ್ FC, insurance?
ಇನ್ನು 29, 4 ವರ್ಷ ಇದೆ.
ಹೌದಾ?
ಹ್ಞೂ.
ಓಕೆ ಸರ್, FC 4 ವರ್ಷ, ಇನ್ಸೂರೆನ್ಸು?
ಒಂದು ವರ್ಷ.
ಹೌದಾ?
ಹೌದು.
ಓಕೆ ಸರ್, ನಿಮ್ಮ ಕೈಯಲ್ಲೆಲ್ಲ ಮೈಲೇಜಲ್ಲಿ ಏನು ಬರ್ಬೋದು ಸರ್ ಗಾಡಿ?
ಒಂದು 17 18 ಬರುತ್ತೆ ಸರ್ ಅದು.
ಹೌದಾ?
ಹ್ಞೂ ಸರ್.
ಓಕೆ ಸರ್, ಸಿಸ್ಟಮ್ ಇದೆಯಾ ಮ್ಯೂಸಿಕ್ಕು?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ ಸರ್, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇಲೆ ಕೆಲಸ?
ಇಲ್ಲ, ಏನಿಲ್ಲ ಸರ್, ಎಲ್ಲ ಅಪ್ಡೇಟ್ ಮ್ಯಾನಿಫೆಸ್ಟ್ ಆಗಿರೋ ಗಾಡಿ ಅದು.
ಹೌದಾ?
ಹ್ಞೂ ಸರ್.
ಸರ್, ಇದು ಗಾಡಿ ಕಲರ್ ಬಂದುಬಿಟ್ಟು ಯೆಲ್ಲೋ ಕಲರ್ ಇದೆಯಾ ಪಿಕ್ಚರು?
ಹೌದು ಹೌದು, ಯೆಲ್ಲೋ ಕಲರ್.
ಹೌದಾ?
ಹ್ಞೂ.
ಓಕೆ, ರೀಪೇಂಟು ಈ ಥರ ಏನೂ ಮಾಡಿಲ್ಲ ವೆಹಿಕಲ್ಗೆ?
ಇಲ್ಲ ಇಲ್ಲ, ಪೇಂಟ್ ಮಾಡಿದೆ ಅದು. ಅದು ಯೆಲ್ಲೋ ಕಲರ್ ಪೇಂಟ್ ಮಾಡಿರೋದು ಅದು.
ಯೆಲ್ಲೋ ಕಲರ್ ಪೇಂಟ್ ಮಾಡಿದ್ದೀರಾ?
ಹ್ಞೂ ಹ್ಞೂ ಹ್ಞೂ
ಓಕೆ, ಕಂಪ್ನಿಯಿಂದ ಬಂದಿರೋದು ಯೆಲ್ಲೋ ಕಲರ್, ನೀವು ಮಾಡಿರೋದು ಯೆಲ್ಲೋ ಕಲರು.
ಹೌದು ಹೌದು.
ಓಕೆ, ಅದೇ ಥರ ಮಾಡಬೇಕಾಗುತ್ತಲ್ಲ, ಅದಕ್ಕೋಸ್ಕರ.
ಹೌದು ಹೌದು.
ಓಕೆ ಸರ್, ಗಾಡಿಗೆ ರೇಟ್ ಏನು ಹೇಳ್ತಾ ಇದ್ರಿ ಸರ್ ನೀವು ಇವಾಗ?
90,000 ಹೇಳ್ತಾ ಇದ್ದೀನಿ.
90,000ನಾ?
ಹ್ಞೂ.
ಓಕೆ.
ನೆಗೋಷಿಯಬಲ್ ಬಂದರೆ ಒಂದು 80,000 ರೂಪಾಯಿವರೆಗೂ ಕೊಡ್ತೀನಿ.
ಒಂದು 10,000 ರೂಪಾಯಿ ನೆಗೋಷಿಯಬಲ್ ಮಾಡ್ತೀರಾ?
ಹೌದು ಹೌದು.
ಮಾಡಲ್ ಬಂದುಬಿಟ್ಟು 2003 ಮಾಡಲು.
ಹೌದು.
ಓನರು ಎಷ್ಟು?
ನಾಲ್ಕು ನಾಲ್ಕು.
ನಾಲ್ಕು, ತೊಗೊಳ್ರಿ ಐದನೇ ಓನರು.
ಹೌದು ಹೌದು.
80,000ಕ್ಕಿಂತ ಇನ್ನೂ ಕಡಿಮೆ ಆಗ್ಬೋದು ಸರ್ ಎಂಬತ್ತು ಸಾವಿರಲ್ಲಿ ಬಂದರೆ?
ಇಲ್ಲ. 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 ಇಲ್ಲ ಇಲ್ಲ, ಹೇಳ್ತಾರೆ 90, 80 ಬಂದರೆ ಕೊಡ್ತೀನಿ.
ಫೈನಲ್ ರೇಟ್ 80,000 ಕೊಡ್ತೀರಾ?
ಹೌದು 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 ಸರ್.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ನು?
ತುಮಕೂರು.
ತುಮಕೂರು ಟೌನ್ ಸರ್, ಅಕ್ಕಪಕ್ಕ ಹಳ್ಳಿನಾ?
ಟೌನ್ ಟೌನೇ.
ಹೌದಾ? ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದು ಇದೇ ನಂಬರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
ಓಕೆ ಓಕೆ ಮಾಡಿ.
Okay sir, thank you.